ಹಲೋ ಹಾಯ್, ಎಂಚೊಲ್ಲರ್ ಮಾತ? ಇನ್ನೊಂಜಿ ನಿಕ್ಲೆಗ್ ಒಂಜಿ ಯಾನೊಂಜಿ ಜೋಕ್ಲೆಗ್ ಮರ್ದ್ ಕೊರ್ಪುನ ಚಿನ್ನೆದ ಮಾತ್ರೆ ಕೊರ್ಪುನ ಒಯ್ಟ್ ಅರ್ಗಂಟ್ ಕಟ್ಟುನೆಕ್ ಪಂದ್ ತೋಜಿಪಾವೆ. ಅವೆಕ್ ದುಂಬು ಏರ್ ಎಂಕ್ಲ ವೀಡಿಯೋನು ಫಸ್ಟ್ ಟೈಮ್ ತೂವೊಂದುಲ್ಲಾರ ಅಕ್ಲೆನ್ ಸಬ್ಸ್ಕ್ರೈಬ್ ಮಂತ್ ವೀಡಿಯೋ ತೂಲೆ. ಅಂಚನೆ ಏರ್ ಎಂಕ್ಲ ಸಬ್ಸ್ಕ್ರೈಬ್ ಮಂತ್‌ದ್ ವೀಡಿಯೋ ತೂಲಾರ ಅಕ್ಲೆನ್ ಲೈಕ್ ಕೊರ್ದು ವೀಡಿಯೋ ತೂಲೆ. ಇಂದು ನಿಕ್ಲೆ ಗೊತ್ತಿಪ್ಪು, ನೆನ್ ತೂಲೆ ಕರೆಕ್ಟ್. ಸುದ್ರೆ ಸುದೆ ಮಾತ್ರೆ ಎಂಕ್ ಪಂಡುದು ತಪ್ಪು. ಉಂದು ಒಂಥರ ನೆನ ಸ್ಮೆಲ್ ಮಸ್ತ್ ವಾಸನೆ, ಮಸ್ತ್ ವಾಸನೆ ಉಂದು ಸುದೆ ಮಾತ್ರೆ ಎಂಕ್ ಪಂಡುದು. ಉಂದು ಚಿನ್ನದ ಮಾತ್ರೆನ್ ನೆನ ರಸಟ್ ಬೆಚ್ಚ ನೀರುಗ್ ಪಾಡ್ದ್ ಈ ತಪ್ಪುನು ಫುಲ್ ದೆತ್ತುದು ಇಂಚ ಫುಲ್ ಇಂಚ ತಪ್ಪುನು ದೆತ್ತುದು ನೆತ್ತ ಪುರಿನ್ ಪೂರ ಸರಿ ತೂವೊಡು, ಕರೆಕ್ಟ್ ಕೊರೊಡು. ಪಂಡ ಜೋಕ್ಲೆಗ್ ಕೊರ್ಪುನ ಮರ್ದ್ ಏಪಲ ಅಂಚನೆ ಕರೆಕ್ಟ್ ತೂದು ಬಲೆ ಚಾಲೆ ಅಂದು ಪೂರ ದಾಲ ಇತ್ತ್ಂಡ ತೂದು ಎಡ್ಡೆ ಎಡ್ಡೆ ತಪ್ಪುನು ದೆತ್ತುದು ಬೆಚ್ಚ ನೀರುಗು ಉಂದು ಮಂತುದು. ಉಂದು ಮೈನ್ ಅರ್ಗಂಟ್ ಕಟ್ಟುನೆಕ್ ಈ ತಪ್ಪುಡು ಚಿನ್ನೆದ ಮಾತ್ರೆ ಕೊರ್ಂಡ ಮಸ್ತ್ ಎಡ್ಡೆ. ಇತ್ತೆ ಡಾಕ್ಟರ್ನಕುಲು ಪೂರ ಚಿನ್ನೆದ ಮಾತ್ರೆ ಕೊರೊಚಿ ಪನ್ಪೆರ್, ಆಂಡಲ ದುಂಬುದಕ್ಲು ಪೂರ ಅಮ್ಮನಕ್ಲು ಆವಡ್ ಅಜ್ಜಿನಕ್ಲು ದುಂಬು ಕೊರೊಂತುನಿ ಚಿನ್ನೆದ ಮಾತ್ರೆ ಜೋಕ್ಲೆಗ್ ಅರ್ಗಂಟ್ ಕಟ್ಟುನೆಕ್. ಇಂದೇನ ತಪ್ಪುನು ಬೊಕ್ಕೊಂಜಿ ಫುಲ್ ಉಂದು ಮಂತುದು ಕುಂಟುಡು ಕಟ್ಟುದು ಜೋಕ್ಲೆನ ಸೊಂಟಗ್ಲ ಕಟ್ಟುವೆರ್. ದಾಯೆ ಪಂಡ ಅರ್ಗಂಟ್ ಕಟ್ಟುವೆರ್ ಇಂದ್ ಜೋಕುಲು ಮಸ್ತ್ ಅರ್ಗಂಟ್ ಕಟ್ಟುನ ಕಮ್ಮಿ ಆಯೆರೆ ಪಂಡುದು. ಉಂದೆಟ್ ಚಿನ್ನೆದ ಮಾತ್ರೆ ಕೊರ್ಂಡ ಮಸ್ತ್ ಎಡ್ಡೆ. ಬಾಕಿದ ನಮ ತಪ್ಪುಡು ಪೂರ ಕೊರ್ಪ, ಆಂಡ ಈ ಇಂದೆಟ್ ಕೊರ್ಪುನ ಮಸ್ತ್ ಎಡ್ಡೆ. ಒಂಚೂರು ಮಸ್ತ್ ಮಾತ್ರ ಕೈಪೆಲ ಪರ್ಪೆರೆ ಬಾರಿ ಜೋಕ್ಲೆಗ್ ಬಂಗಲ ಮಸ್ತ್ ಎಡ್ಡೆ ಈ ತಪ್ಪುಡು ಕೊರ್ಂಡ. ಸುದೆ ಮದ್ರೆಂಗಿ ಪಂಡುದು ನೆನ ತಪ್ಪುನು ಕರೆಕ್ಟ್ ತೂಲೆ ನಿಕ್ಲ್ ಅಲ್ಪ ಇಪ್ಪು ಅನ್ನ ಮಸ್ತ್ ಜನಕ್ ಗೊತ್ತುಲ ಇಪ್ಪು. ದುಂಬುದಕ್ಲು ಪೂರ ಜಾಸ್ತಿ ಉಂದೆಟ್ ಕೊರೊಂತೆರ್ಗೆ. ದಾಯೆ ಪಂಡ ಅರ್ಗಂಟ್ ಕಟ್ಟುನೆಕ್ ಎಡ್ಡೆ ಪಂಡುದು ಮಸ್ತ್ ಚದಿ ಕಟ್ಟುನೆಕ್. ನಮ ಚಿನ್ನದ ಮಾತ್ರೆ ಕೊರ್ಪುನೇ ಜೋಕ್ಲೆಗ್ ಚದಿ ಕಟ್ಟುವ, ಅರಬಾಯಿ ಪಾಡುವ, ಬುಲಿಪುವ ಕಾಂಡ್ಲಕ್ಕದು ಪೂರೆಕ್ಲ ಚದಿ ಕಟ್ಟುವ ಪಂಡುದು ಚಿನ್ನದ ಮಾತ್ರೆ ಕೊರ್ಪ. ಐದಾದ್ ಈ ನೆಟ್ ಸುದೆ ಮದ್ರೆಂಗಿದೆಟ್ ಕೊರ್ನ ಮಸ್ತ್ ಎಡ್ಡೆ. ನಿಕ್ಲೆ ಪಿರೊಂಜಿ ಯಾನ್ ರಡ್ಡ್ ಮೂಜಿ ತಪ್ಪು ತೋಜಿಪಾವೆ. ಚಿನ್ನದ ಮಾತ್ರೆ ಕೊರ್ಪುನಾನೆ ಐಟ್ಲ ಕೊರ್ಪೆರ್ ಚಿನ್ನದ ಮಾತ್ರೆ. ಉಂದೆಟ್ ಮಾತ್ರ ಯಾನ್ ನನ ರಡ್ಡ್ ತೋಜಿಪಾವನೇರ್ದ್ ಈ ಉಂದೆಟ್ ಕೊರ್ನ ಮಸ್ತ್ ಎಡ್ಡೆ ಉಂಡು ತೂಲೆ. ಉಂದು ಒಂಜಿ ಜೋಕ್ಲು ಎಲ್ಲೆಲ್ಯ ಜೋಕ್ಲು ಇತ್ತಿನ ಬೊಕ ದೈನಂಡ ಉಂದು ಆಪುಂಡು. ಚಿನ್ನದ ಮಾತ್ರೆ ಪೂರ ಕೊರಿಯರೆ ಬಾರಿ ಎಡ್ಡೆ ತೂಲೆ. ನೆನ ತಪ್ಪುನು ಪಂಡ ಕರೆಕ್ಟ್ ತೂವೊಲಿ, ಒಂಥರ ಸ್ಮೆಲ್ ಮಾತ್ರ ತೂಯೆರೆ. ನೆನ್ ತಪ್ಪುನು ಪುರ್ಂಚಿ ತೂನ ಮಸ್ತ್ ಸ್ಮೆಲ್ ಉಂದು. ಉಂದು ಒಂಜಿ ಉಂದುಲ ಅಂಚನೆ ಜೋಕ್ಲೆ ಸಂಬರುಳಿ. ಉಂದುಲ ಅಂಚನೆ ಒಂಚೂರು ಬಾಡದ್ ಬೆಚ್ಚ ನೀರುಡು ಪೂರ ಪಾಡ್ದ್ ಬಾಡದ್ ಉಂದೆಟ್ಲ ಚಿನ್ನದ ಮಾತ್ರೆ ಕೊರ್ಪೆರ್. ಸಂಬರ್ಲಿ ಉಂದು ಎಲ್ಲೆಲ್ಯ ಜೋಕುಲು ಪೂರ ಇತ್ತಿನ ಅಲ್ಪ ನಂಡ ಮಸ್ತ್ ಎಡ್ಡೆ ಅಕ್ಲೆಗ್. ಬೊಕ ದಾದೆಕ್ಲ ಯೂಸ್ ಆಪುಂಡು, ಕಫಕ್ಕ್ ಉಂದು ಮನ್ಪುವೆರ್, ತೆಮ್ಮ ಪೂರ ಬನ್ನಗ ಯೂಸ್ ಮನ್ಪುವೆರ್ ಸಂಬರುಳಿತ. ಬೊಕ್ಕೊಂಜಿ ಉಂದು ಒಂಜಿ ತೂಲೆ, ಉಂದೊಂಜಿ ನೆಕ್ಕಿ ತಪ್ಪು ಪನ್ಪ ಎಂಕುಲು ನೆಕ್ಕಿ ತಪ್ಪು ಉಂದು. ಉಂದೆಟ್ ಎನ್ನ ಮಗಲೆಗ್ ಯಾನ್ ಮಸ್ತ್ ಸಲ ಕೊರ್ತೆ ಚಿನ್ನದ ಮಾತ್ರೆ. ಉಂದೆಟ್ ಉಂದೆನ ಕೊಡಿಲ್ ಅಂಚನೆ ಬೆಚ್ಚ ನೀರುಡು ಪಾಡ್ದ್ ಬಾಡದ್ ಐನ ರಸಟ್ ಚಿನ್ನದ ಮಾತ್ರೆ ಕೊರೊಡು. ಇಡೀ ಮೈಕ್ ಪೂರ ಪೂಜಿನ ಉಂದೆಟ್ಲ ಎಡ್ಡೆ ಆಪುಂಡು. ಕೆಲವೆರ್ ಒಂಜೊಂಜೆಕ್ ಒಂಜೊಂಜಿ ಪುದರ್ ಪನ್ಪೆರ್, ಒಂಜೊಂಜಿ ಊರುಡು ಒಂಜೊಂಜಿ ತಪ್ಪು. ನಮ ಒಂಜೊಂಜೆಕ್ ಸಂಬರೊಳಿ ಪಂಡ ಕೆಲವು ದಡೆಟ್ ಬೇತೆನೆ ಪುದರ್ ಇಪ್ಪುಂಡು.
ಒಂಜೊಂಜೆಕ್ ಒಂಜೊಂಜಿ ಕಡೆಟ್ ಒಂಜೊಂಜಿ ಪುದರ್ ಪನ್ಪೆರ್. ಉಂದೆಟ್ ಒಂಜಿ ಉಂದೆಟ್ಲ ಆಪುಂಡು, ಈ ಉಂದೆಟ್ಲ ಕೊರಿಯೆರೆ ಆಪುಂಡು ನೆಕ್ಕೆ ತಪ್ಪು ಪಂಡುದು.
ಉಂದುಲ ತೂವೊಲಿ, ಉಂದು ಪಂಚಪಾತ್ರೆ ಪಂಡುದು ತೂಲೆ, ಪಂಚಪಾತ್ರೆ ಪಂಡುದು. ಉಂದು ಒಂಜಿ ದೈನಂಡೆ ಅವು ಏತ್ಲ ಆಪುಂಡು ತೂಲೆ, ಉಂದು ಒಂಜಿ ರಾಸಿ ಆತುಂಡು. ಎಂಕ್ ಉಂದು ಯೂಸ್ ಇಜ್ಜಿ ತೂಯೆರೆ ಪೋಂಡ. ಎಲ್ಲೆಲ್ಯ ಜೋಕುಲು ಇತ್ತಿನವು ನಡೊಲಿ ತೂವೊಲಿ. ಒಂಜಿ ಒಂಜಿ ದೈಕೊಂದು ನಂಡಲೆ ಅವು ಪಂಚಾತ್ರೆ ಆಂಡ ಉಂದುಲ ಅಂಚನೆ ಚಿನ್ನೆದ ಮಾತ್ರೆ ಕೊರ್ರೆ ಆಪುಂಡು. ಉಂದುಲ ಅಂಚನೆ ಸಂಬರುಳಿತ ಉಂದುಲ ಅಂಚನೆ ಒಂಜಿ ಎಲ್ಯ ದೈಕೊಂದು ಬಂಡ ಏತ್ಲ ಆಪುಂಡು ತೂಲೆ. ಉಂದು ಉಂದುಲ ಅಂಚನೆ ಪಂಚಪಾತ್ರೆ ಉಂದೆಟ್ಲ ಅಂಚನೆ ಬಾರಿ ಎಡ್ಡೆ ಆಪುಂಡು ಮರ್ದ್ ಕೊರಿಯೆರೆ. ಉಂದು ಪೂರ ಎಂಕ್ ಉಂದು ಪಂಡ ಎಂಕ್ ಪೂರ ಯೂಸ್ ಇಜ್ಜಿ ಆಂಡಲ ನಡ್ತೆ. ಕೆಲವೆರ್ ಪೂರ ಮಾತ್ರೆ ಜೋಕ್ಲೆ ಮಾತ್ರೆ ಆತ ಅಂದ್ ಕೊನೊಪೆರ್, ಏರೆಗಂಡಲ ಯೂಸ್ ಆಪುಂಡು. ಕೆಲವುದಕ್ಲು ಕೊಂದು ಉಂದು ರಾಸಿ ಆಪುಂಡು ನಿಜವಾದ್. ಕೆಲವುದಕ್ಲು ಪನ್ಪೆರ್ ಮಸ್ತ್ ಕೊಂದು ನಂಡಲ ಆಪುಜಿ ದೈ ಇಂದ್. ದಾದನೋ ಕೆಲವುದ ಕಡೆಟ್ ಒಂಜೊಂಜಿ ಆಪುಜಿ ಆದಿಪ್ಪು ಗೊತ್ತುಜ್ಜಿ. ಅಂಚನೆ ಉಂದು ಆಂಡ ಒಂಜಿ ಎಲ್ಯ ದೈಕೊಂದು ನಂಡಲ ಮಸ್ತ್ ಆಪುಂಡು. ಉಂದು ಚಿನ್ನದ ಮಾತ್ರೆ ಕೊರಿಯೆರೆ ಎಡ್ಡೆ ಆಪುಂಡು. ಯಾನ್ ಈತ್ ಬೊಕ್ಕ ಮಸ್ತ್ ದೈಟ್ ಕೊರ್ಪೆರ್, ನೀರುಳ್ಳಿದ ರಸಟ್ ಚಿನ್ನದ ಮಾತ್ರೆ ಕೊರ್ಪೆರ್, ಶುಂಠಿದ ರಸಟ್ ಚಿನ್ನ ಮಸ್ತ್ ನೆಟ್ ರಸಟ್ ಪೂರ ಚಿನ್ನದ ಮಾತ್ರೆ ಕೊರ್ಪೆರ್. ನೀರುಳ್ಳಿದ ರಸಟ್ಲ ಚಿನ್ನದ ಮಾತ್ರೆ ಕೊರ್ಪೆರ್. ದಾಯೆ ಪಂಡ ಕಫ ನೀರಾಯರ ಪಂಡದು ಕೊರ್ಪೆರ್. ಬೊಕ ನಮ್ಮ ಇತ್ತೆದಕ್ಲು ಇತ್ತೆದಕ್ಲು ಸಾಧಾರಣ ಜನ ಜೋಕ್ಲೆ ಚಿನ್ನದ ಮಾತ್ರೆ ಕೊರ್ಪುಜೆರ್. ಎನ್ನ ಲೆಕ್ಕಡ್ ಕೆಲವರು ಕೊರ್ಪುಜೆರ್ ಚಿನ್ನದ ಮಾತ್ರೆ. ದಾದ ಪಂಡ ಕಫ ಪೂರ ನೀರು ಇತ್ತೆ ಪೂರ ಕಫ ನಮ್ಮ ಡಾಕ್ಟರ್ಡಿಗೆ ಬಲ್ ಅನ್ಪ. ಆಂಡ ದುಂಬು ಎನ್ನ ಅಜ್ಜಿನಕ್ಲೆ ನಮ್ಮನಕ್ಲೆ ಪೂರ ಕಫ ಅಂದ್ ಪೂರ ಐಟ್ಗೆ ಚಿನ್ನದ ಮಾತ್ರೆ ಕೊರೊಂತೆರ್ಗೆ. ಐಟ್ ಪೂರ ಕಫ ಉರ್ಚಿದ್ ಪೋಪುಂಡು ಪಂಡುದು. ಆಂಡ ಕೆಲವುದ ಚಿನ್ನದ ಮಾತ್ರೆಡ್ ಉರ್ಚಿದ್ ಪೋಪುಜಿ ಕೆಲವು ಜೋಕುಲು. ಒಂಜೊಂಜಿ ಮಾತ್ರೆಡ್ ಒಂಜೊಂಜಿ ಥರ ಉರ್ಚಿದ್ ಪೋಪುಜಿ. ಆಂಡ ಉರ್ಚಿದ್ ಪೋಂಡ ಎನ್ನ ಅಜ್ಜಿ ಪನ್ಪೆರ್ ಉರ್ಚಿದ್ ಪೋಂಡ ಮಸ್ತ್ ಎಡ್ಡೆಗೆ ಕಫ ಪೂರ ಉರ್ಚಿದ್ ಪೋಪುಂಡು. ಒಂಜಿ ನಾಲೈದು ಸಲ ಕೆಲವುದಕ್ಲೆಗ್ ಪಂಡ ಉರ್ಚಿದ್ ಪೋಂಡ ಅಂದು ಆಪುಂಡು ಜೋಕುಲು ಕಂಗಲಾಪ ಒಂಜಿ ನಾಲೈದು ಸಲ ಉರ್ಚಿನ ಅಂಚ ಉಪ್ಪುಂಡು. ಆಂಡ ಚಿನ್ನದ ಮಾತ್ರೆಡ್ ಉರ್ಚಿದ್ ಪೋಂಡ ಎಡ್ಡೆಗೆ ಕಫ ಉರ್ಚಿದ್ ಪೋಪುನಿಗೆ. ಅಂಚ ಬೊಕ್ಕ ಅಪಗ ಚಿನ್ನ ಒಂಜಿ ನಾಲೈದು ಸಲ ಉರ್ಚಿದ್ ಪೂರ ಆದಕ ಬೊಕ್ಕ ಒಂಜಿ ಬೆಚ್ಚ ಗಂಜಿಗ್ ಒಂಚೂರು ಉಪ್ಪು ಪಾಡ್ದ್ ಜೋಕ್ಲೆಗ್ ಗಂತೆಲಿ ಕೊರೊಡು. ಐಟ್ ಉಂತುಂಡು ಉರ್ಚುನ. ಒಂಜಿ ನಾಲೈದು ಸಲ ಮಸ್ತ್ ಸಲ ಉರ್ಚುವೆರ್ ಪಂಡ ಕೆಲವುದ ಕಫನೇ ಕಫ ಕಫನೇ ಉರ್ಚಿದ್ ಪೋಪುಂಡು ಜೋಕ್ಲೆಗ್ ಕೊರ್ನಗ ಚಿನ್ನದ ಮಾತ್ರೆ ಕೊರ್ನಗ. ಆಂಡ ಯಾನ್ ಸ್ಟಾರ್ಟಿಂಗ್ ಒಂಜಿ ಸುದೆ ಮದ್ರೆಂಗಿದ ತುಜಿಪೆ ಅವು ಮಾತ್ರ ಬೆಸ್ಟ್ ಮರ್ದ್. ಎನ್ನ ಮಗಲೆಗ್ಲ ಐಟ್ ಎನ್ನ ಅಪಗ ಎನ್ನ ಅಮ್ಮ ನಡ್ದಿಜ್ಜಾನವು ದೈ. ಅಪಗ ದುಂಬೊರ ಎಂಕ್ಲೊಂದು ಮಸ್ತ್ ದೂರ ಇತ್ತುಂಡು. ಎನ್ನ ಮಗಲೆಗೋಸ್ಕರ ಅಲ್ತುರ್ದು ಪೋದು ಆಂಡ ಏತ್ ಕಂತನಲ್ಲ ಅಂಡಲ ಬದುಕೊಂದಿಜ್ಜಾಂಡ ಅಪಗ ಅಲ್ತುರ್ದು ಪೋದು ಯಾನ್ ಕಂತುದು ಚಿನ್ನದ ಮಾತ್ರೆ ಕೊರೊಂತೆ. ಮಸ್ತ್ ಎಡ್ಡೆ ಉಂಡು. ಹಠ ಕಟ್ಟುನೇಕ್ ನಂಬರ್ ಒನ್ ಮಾತ್ರ. ಹಠ ಕಟ್ಟುನ ಒಂಚೂರು ಅಂಡಲ ಕಮ್ಮಿ ಅನ್ಪೆರ್ ಹಠ ಕಟ್ಟುನೇನು. ಬೊಕ ಐತ ಪಂತೆತೆ ಐತ ತಪ್ಪುನು ಕುಂಟುಡು ಒಂಜಿ ಕಟ್ಟುದು ಸೊಂಟದ ನೂಲು ಮೀನು ಕಟ್ಟುದು ಪುಂಡಲ ಹಠ ಕಟ್ಟುನು ಉಂತವೆರ್ ಅಂದ್. ಅಂಚ ಅವು ಬಾರಿ ಎಡ್ಡೆ ಉಂಡು ಸುದೆ ಮದ್ರೆಂಗಿದ. ಮಸ್ತ್ ಜನ ನಿಕ್ಲ್ನ ಅಮ್ಮನಕ್ಲೆಗ್ ನಿಕ್ಲೆಗ್ ಗೊತ್ತಿಜ್ಜಿತ್ತನ ತೂಪುನಕ್ಲೆಗ್ ಗೊತ್ತಿಜ್ಜಿನ ಅಮ್ಮನಕ್ಲೆ ಅಜ್ಜಿನಕ್ಲೆ ಪೂರ ಗುರ್ತ ಇಪ್ಪು ಐತ ಬಗ್ಗೆ ಉಂದೆತ ಕೊರ್ಪುನೆ ಚಿನ್ನದ ಮಾತ್ರೆದ ಕೊರ್ಪುನೆತ ಪೂರ. ಅಂಚ ಎನ್ನ ಮಗಲೆಲ್ಲ ಅಂಚನೆ ಯಾನ್ ಸಾಧಾರಣ ಮಲ್ಲ ಮೊಟ್ಟ ಚಿನ್ನದ ಮಾತ್ರೆ ಕೊರ್ತೆ. ದಾಯೆ ಪಂಡ ಅಲೆಗ್ ಚಿಹ್ನೆದ ಒಂಚೂರು ಪ್ರಾಬ್ಲಮ್ ಒಂದು ಇತ್ತುನು. ಅಂಚಾದ್ ಅಲೆಗ್ ಯಾನ್ ಚಿಹ್ನೆ ಸಾಧಾರಣ ಒಂಜಿ 12 ವರ್ಷ ಮುಟ್ಟನೆ ಕೊರ್ತೆ ನಾನು <laughs> ಚಿಹ್ನೆದ ಅಲೆಗ್ ಒಂಚೂರು. ಅಂಚ ಚಿನ್ನದ ಮಾತ್ರೆ ಪಂಡ ಏತ್ ತೂಲೆ ಉಂದು ಯಾನ್ ಸಾಂಬಾರು ಉಂದೆತ ಸಾಂಬಾರುಳಿತ ಒಂಜಿ ಉಂದು ತೊಜಿಪಾನ. ಕೆಲವೆರ್ ಐತ ಬಗ್ಗೆ ಐತ ಪುದರ್ ಬೇತೆನೆ ಉಪ್ಪುಂಡು ಕೆಲದವ್ಲು. ಉಂದು ಪಂಚಪಾತ್ರೆ ಪಂಡ ಉಂದು ಪಂಚಪಾತ್ರೆ ಆಂಡ ಕೆಲವುದಕ ಊರುಡು ಬೇತೆನೆ ಪುದರ್ ಇಪ್ಪುಂಡು ದೆಕ್ಕ್. ನಮ್ಮ ನಮ್ಮ ಒಂಜೊಂಜಿ ಊರುಡು ಒಂಜೊಂಜಿ ಥರ ಪುದರ್ ಪನ್ಪ, ಕೆಲವೆರ್ನ ಊರುಡು ಒಂಜೊಂಜಿ ಥರ ಪುದರ್ ಇಪ್ಪುಂಡು. ಉಂದುಲ ಅಂಚನೆ ಉಂದು ಮಾತ್ರ ಮಸ್ತ್ ಪರಿಮಳ, ಪಂಚಪಾತ್ರೆ ಉಂದು ಮಸ್ತ್ ಪರಿಮಳ. ನೇನ ಉಂದುಲ ಅಂಚನೆ ಒವುಲ ಅಂಚನೆ ಮಾತ್ರೆ ಕೊರ್ನಗ ಬೆಚ್ಚ ನೀರು ಬಾಡಾದ್ ಪಾಡ್ದು ಬಾಡಾದ್ ಐದೊಕ ತಪ್ಪುದ ರಸ ದೆತ್ತುದು ಚಿನ್ನದ ಮಾತ್ರೆ ಕೊರೊಡು. ಅಂಚ ಓಕೆ, ಉಂದೊಂಜಿ ಎನ್ನ ಎಲ್ಯ ವೀಡಿಯೋ. ಏರ್ ಎಂಕ್ಲ ವೀಡಿಯೋ ಸಬ್ಸ್ಕ್ರೈಬ್ ಮಲ್ಜೆರ್ ಅಕ್ಲೆನ್ ಸಬ್ಸ್ಕ್ರೈಬ್ ಮನ್ಪುಲೆ, ಬೊಕ್ಕ ಅಂಚನೆ ಒಂಜಿ ಲೈಕ್ ಕೊರ್ಲೆ. ಓಕೆ, ನೆಕ್ಸ್ಟ್ ವೀಡಿಯೋ ತೂಕ, ಬಾಯ್.